ಅಪ್ಸರಾ ಸಾಧನೆ ಮಾಡುವುದರಿಂದ ಬ್ರಹ್ಮನಿಗೆ ಯಾವ ರೀತಿಯ ತೊಂದರೆಯೂ ಆಗಲಿಲ್ಲ. ಭಗವಾನ್ ವಿಷ್ಣುವಿಗೆ, ಭಗವಾನ್ ರುದ್ರನಿಗೆ ಕೂಡ ಯಾವುದೇ ತೊಂದರೆ ಆಗಲಿಲ್ಲ. ಋಷಿಗಳಾದ ವಸಿಷ್ಠ ವಿಶ್ವಾಮಿತ್ರರಿಗೆ ಯಾವುದೇ ತೊಂದರೆಯೂ ಆಗಲಿಲ್ಲ. ಅದೇ ರೀತಿ ನಿನಗೂ ಸಹ ಯಾವುದೇ ತೊಂದರೆ ಆಗುವುದಿಲ್ಲ. ನಿನ್ನ ಪತ್ನಿಗೂ ಸಹ ಯಾವುದೇ ತೊಂದರೆ ಆಗುವುದಿಲ್ಲ. ಆದ್ದರಿಂದಲೇ ಯಾವ ರೀತಿ ಭಗವಾನ್ ಶಿವನ ಆರಾಧನೆ, ವಿಷ್ಣುವಿನ ಆರಾಧನೆ, ರುದ್ರನ ಆರಾಧನೆ ಮತ್ತು ಲಕ್ಷ್ಮಿಯ ಆರಾಧನೆ ಪುರುಷರಿಗೆ ಅತ್ಯಂತ ಮಹತ್ವಪೂರ್ಣವೆಂದು ಪರಿಗಣಿಸಲಾಗಿದೆಯೋ ಅದರಷ್ಟೇ ಮಹತ್ವಪೂರ್ಣವಾದದ್ದು ಈ ಅಪ್ಸರಾ ಸಾಧನೆಯೂ ಕೂಡ. ಏಕೆಂದರೆ ಅಪ್ಸರೆಯು ತಾಯಿಯಂತೆ ಸಾಧಕನಿಗೆ ಭೋಜನ ಮಾಡಿಸುತ್ತಾಳೆ, ಪ್ರೇಮಿಕೆಯಂತೆ ಸಾಧಕನನ್ನು ಪ್ರಸನ್ನಗೊಳಿಸುತ್ತಾಳೆ ಮತ್ತು ಮಂತ್ರಿಯಂತೆ ಸಾಧಕನಿಗೆ ಒಳ್ಳೆಯ ಸಲಹೆಗಳನ್ನು ಕೊಡುತ್ತಾಳೆ. ಯಾವ ರೀತಿ ರಾಜನಿಗೆ ಅವನ ಮಂತ್ರಿ ಸಲಹೆ ಕೊಡುತ್ತಾನೆಯೋ, ಈ ಕೆಲಸ ಸೂಕ್ತವಲ್ಲ, ಇಂತಹ ಕೆಲಸ ಸರಿಯಾದುದು, ಹೀಗೆ ಈ ಆಧುನಿಕ ಕಾಲದಲ್ಲಿ PA personal assistant ಏನು ಕೆಲಸ ಮಾಡುತ್ತಾನೆಯೋ, ವೈಯಕ್ತಿಕವಾಗಿ ಏನು ಸಲಹೆಗಳನ್ನು ಕೊಡುತ್ತಾನೆಯೋ ಅದರಂತೆಯೇ ಮತ್ತು ಎಲ್ಲಾದರೂ ನಾವು ದಾರಿ ತಪ್ಪುತ್ತಿದ್ದರೆ ತಕ್ಷಣ ಸರಿಯಾದ ಮಾರ್ಗದರ್ಶನ ನೀಡಿ ಕಾಪಾಡುತ್ತಾಳೆ ಅಪ್ಸರೆ. ಇದು ಸರಿಯಲ್ಲ, ಇದನ್ನು ಈ ರೀತಿ ಮಾಡಿದರೆ ಒಳ್ಳೆಯದು, ಈ ಸಮಸ್ಯೆಯನ್ನು ಹೀಗೆ ಸುಲಭವಾಗಿ ಬಗೆಹರಿಸಬಹುದು ಎಂದು ತಿಳಿ ಹೇಳುತ್ತಾಳೆ ಅಪ್ಸರೆ. ಮತ್ತು ನಾಲ್ಕನೆಯ ವಿಷಯವೇನೆಂದರೆ, ನಮ್ಮ ಜೀವನದಲ್ಲಿ ಅದೆಷ್ಟೇ ಕುಂದುಕೊರತೆಗಳಿರಬಹುದು, ನ್ಯೂನತೆಗಳಿರಬಹುದು, ಅವೆಲ್ಲವೂ ಸಹ ಅಪ್ಸರೆಯ ಮಾಧ್ಯಮದಿಂದ ಪೂರ್ಣತೆಯನ್ನು ಹೊಂದುತ್ತವೆ. ನಿಮ್ಮ ಜೀವನದಲ್ಲಿ ನೂರಾರು ನ್ಯೂನತೆಗಳಿರಬಹುದು, ಏಕೆಂದರೆ ಈ ಎಲ್ಲ ನ್ಯೂನತೆಗಳೂ ಸಹ ನೀವೇ ಸ್ವತಃ ಗಳಿಸಿದ ಸಂಪತ್ತಾಗಿದೆ. ನೀವು ನಿಮ್ಮ ಜೀವನದಲ್ಲಿ ಕೇವಲ ಮಾತ್ರ ನ್ಯೂನತೆಗಳನ್ನೇ ಸಂಗ್ರಹ ಮಾಡಿದ್ದೀರಿ, ಪೂರ್ಣತೆಯನ್ನು ನೀವೆಂದಿಗೂ ಸಂಗ್ರಹಿಸಲೇ ಇಲ್ಲ. ನಿಮಗೆ ಇದುವರೆಗೂ ಅಪ್ಸರಾ ಸಾಧನೆ ಮಾಡು ಎಂದು ಹೇಳುವಂತಹ ಗುರು ಸಿಗಲೇ ಇಲ್ಲ. ಯಾವ ಗುರುವಿನಲ್ಲೂ ಅಪ್ಸರಾ ಸಾಧನೆ ಮಾಡು ಎಂದು ಹೇಳುವ ಧೈರ್ಯ, ತಾಕತ್ತು ಇರಲೇ ಇಲ್ಲ. ಏಕೆಂದರೆ ಆ ಗುರುಗಳು ಸ್ವತಃ ತಮ್ಮ ಆಲೋಚನೆಗೆ ಗಾಬರಿ ಪಡುತ್ತಿದ್ದರು. ನಾನೇನಾದರೂ ಶಿಷ್ಯನಿಗೆ ಅಪ್ಸರಾ ಸಾಧನೆ ಮಾಡು ಎಂದು ತಿಳಿಸಿದ್ದೇ ಆದರೆ ಅವನು ನನ್ನ ಬಗ್ಗೆ, ನನ್ನ ಗುರುತ್ವದ ಬಗ್ಗೆ ಅದೇನು ಆಲೋಚನೆ ಮಾಡಬಹುದು? ಇವರೆಂಥ ಗುರುಗಳು ನನಗೆ ಅಪ್ಸರಾ ಸಾಧನೆ ಮಾಡು ಎಂದು ಹೇಳುತ್ತಿದ್ದಾರಲ್ಲ. ಈ ಮಾತನ್ನು ಗುರು ಹೇಳುವುದಕ್ಕೆ ಅವರಿಗೆ ಒಂದು ಸದೃಢವಾದ ವ್ಯಕ್ತಿತ್ವ, ಶೌರ್ಯ,ಪೌರುಷ ಮತ್ತು ಕ್ಷಮತೆಗಳು ಇರಬೇಕಾಗುತ್ತದೆ.